ಸರ್, ಇನ್ನು ಲೋಹಿತ್ ಸರ್, ಮುಖ್ಯವಾಗಿ ಈಗ ಬಿಜೆಪಿ ಅವರು ನೀವೇ ಆರೋಪಗಳು ಮಾಡ್ತಾ ಇದ್ರಿ power sharing ಆಗಿದೆ ಅಂತ. ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಅಧಿಕಾರಕ್ಕೆ ಬಂದಾಗ್ಲಿಂದನೂ ಹೇಳ್ತಾ ಇದ್ರಿ power sharing ಚರ್ಚೆ ಆಗಿದೆ, ಹೈಕಮಾಂಡ್ ಈಗ ಎರಡು ವರ್ಷ ಸಿದ್ದರಾಮಯ್ಯ ಅವರು, ಎರಡೂವರೆ ವರ್ಷ dk shivakumar ಅವರು ಅಂತ ಹೇಳಿದಂತ ನೀವೇ ಆರೋಪ ಮಾಡ್ತಾ ಇದ್ರಿ. ನಿನ್ನೆಗೆ ಎರಡೂವರೆ ವರ್ಷ ಪೂರೈಸ್ತು ಅಧಿಕಾರಕ್ಕೆ ಬಂದು ಕಾಂಗ್ರೆಸ್ ಸರ್ಕಾರ. ಈಗ ಎಲ್ಲರೂ ಕೂಡ ದೆಹಲಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ? ಈಗ ಕಾಂಗ್ರೆಸ್ ಅಂತೂ ಒಡೆದ ಮನೆ ಆಗಿರೋದು ಕ್ಲಿಯರ್ ಆಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ.
ಹೌದು ಮೇಡಮ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಚುನಾವಣೆ ಆಯಿತು, ಆ ಸಂದರ್ಭದಲ್ಲಿ ಇಲ್ಲ ಸಲ್ಲದ ನಮ್ಮ ಪಕ್ಷದ ಮೇಲೆ, ನಮ್ಮ ಕಳೆದ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಸುಳ್ಳು ಪ್ರಚಾರ ಮಾಡಿ ಗ್ಯಾರಂಟಿ ಭಾಗ್ಯಗಳು ಒಂದು ಭರವಸೆ ಜನಗಳಿಗೆ ದಿಕ್ತಪ್ಸೋ ಅಂತ ಒಂದು ದ ಭರವಸೆಗಳನ್ನು ಕೊಡ್ತಾ ಅಧಿಕಾರ ಹಿಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿಗೆ ಮತ್ತು ಕಾಂಗ್ರೆಸ್ಗೆ ಇದ್ದಂಥ ಮತ ಗಳಿಕೆಯಲ್ಲಿ ಒಂದು ಒಂದು ಕಾಲು ಪರ್ಸೆಂಟ್ ಅಷ್ಟೇ, ಭಾರಿ ದೊಡ್ಡ ವ್ಯತ್ಯಾಸ ಏನಿಲ್ಲ. ಕ ಐವತ್ತು ಓಟಿಂದ ಒಂದು ಐದು ಸಾವಿರ ಓಟ್ ತನಕ ಒಂದು ಇಪ್ಪತ್ತು ಇಪ್ಪತ್ತೈದು ಸೀಟ್ ಕಳ್ಕೊಂಡಿದ್ದೀವಿ ಸರ್ ನಾವು. ಸೊ ಆದರೆ ಎರಡು ಸಾವಿರದ ಜನ ಜನಾದೇಶಕ್ಕೆ ನಾವು ತಲೆ ಬಾಗಬೇಕಾಗತ್ತೆ. ಆ ಲೆಕ್ಕಕ್ಕೆ ನೂರ ಮೂವತ್ತಾರು ಸೀಟ್ ಸಿಕ್ತು. ಈಗ ನೂರ ನಲವತ್ತು ನಲವತ್ತೊಂದು ಇದ್ದಾರೆ ಬೈ ಎಲೆಕ್ಷನ್ನು ಮತ್ತು ಇಂಡಿಪೆಂಡೆಂಟ್ ಎಲ್ಲ ಸೇರ್ಕೊಂಡು ಒಳ್ಳೆ ಸಮೃದ್ಧವಾದಂಥ ಸರ್ಕಾರ.
ಹ್ಮ್
ಈ ಆ ಸಂದರ್ಭದಲ್ಲಿ ನಮಗೆ ಒಂದೆಲ್ಲ ಸೂಕ್ಷ್ಮತೆ ಇತ್ತು. ಯಾಕಂದರೆ ಆ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಗಳ ಒಂದು ಸಿ ಎಲ್ ಪಿ ಸಭೆ ಆದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಹೆಚ್ಚಿನ ರೀತಿ ಶಾಸಕರು ಒಲವಿದ್ದಂಥ ಸಂದರ್ಭದಲ್ಲೂ ಸಹ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ದಿನ ತೊಗೊಂಡ್ರು ಅನ್ಸುತ್ತೆ ದೆಹಲಿನಲ್ಲಿ ಇವರಿಬ್ಬರಲ್ಲಿ ಯಾರು ಆಯ್ಕೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಹೈಕಮಾಂಡು.
ಹ್ಮ್
ಸೊ ಅಲ್ಲಿ ಹಗ್ಗ ಜಗ್ಗಾಟ ಆದ ಸಂದರ್ಭ ನಾವು ಒಂದು ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ, ಮತ್ತು ಜೊತೆಯಲ್ಲಿ ಹಲವಾರು ರಾಜ್ಯದಲ್ಲಿ ನಮ್ಮದು ಅಧಿಕಾರ ಇದೆ, ಮತ್ತು ಕೇಂದ್ರದಲ್ಲೂ ಸಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೋದಿಯವರ, ನರೇಂದ್ರ ಮೋದಿಯವರ ಒಂದು ಅಧಿಕಾರ ನಡೆಸ್ತಾ ಇದ್ದೀವಿ. ನಮಗೆ ಒಂದು ಸೂಕ್ಷ್ಮತೆ ಇದ್ದೇ ಇರುತ್ತೆ, ಅಲ್ಲಿ ಏನು ನಡೆಯುತ್ತೆ ಏನು ಅಂತೇಳಿ ಒಂದು ಗ್ರಹಿಸೋಷ್ಟು ಒಂದು ರಾಜಕೀಯ ಪಕ್ಷವಾಗಿ ಅರ್ಥ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ. ಆ ನಿಟ್ಟಿನಲ್ಲಿ ಅವರಲ್ಲಿ ಚರ್ಚೆ ಆಗಿದೆ ಅಂತೇಳಿ ಅಷ್ಟೇ ನಾವು ಒಂದು ಪ್ರಸ್ತಾಪ ಮಾಡಿದ್ವಿ. ಆದರೆ ದಿನ ದಿನ ಕಳೆದಂತೆ ಇದನ್ನು ಚಾಲ್ತಿಯಲ್ಲಿ ಇಡಬೇಕು. ಈ ಒಂದು ಈ ಒಂದು ವಿಚಾರ ಇದೆಯಲ್ಲ, ಅಧಿಕಾರ ಹಂಚು ಹಂಚು ಅಂಥದ್ದು ಅಥವಾ ಅಧಿಕಾರ ಹಸ್ತಾಂತರ ಅಂಥದ್ದು ಏನಿದೆ ಎರಡೂವರೆ ವರ್ಷ ಅನ್ನೋದು, ಅದನ್ನು ಗಟ್ಟಿಯಾಗಿ ಸಮಾಜದಲ್ಲಿ ಸ ಜನಸಾಮಾನ್ಯರು ಸಹ ಮತ್ತು ಮಾಧ್ಯಮದವರು ಸಹ ಮಾತಾಡಬೇಕು ಅನ್ನೋ ಒಂದು ಚಾಲ್ತಿಯಲ್ಲಿಟ್ಟಂಥದ್ದು ಇದು ಅತ್ಯಂತ ಬುದ್ಧಿವಂತಿಕೆಯಿಂದ ಇವತ್ತು ಮಾಡಿದಂಥದ್ದು dk shivakumar ಅವರ ಬಣ.
ಹ್ಮ್
ಅದು ಅವ್ರ ಬಣ ಇವತ್ತು ಶಿವಗಂಗಾ ಬಸವರಾಜ್ ಅವರಾಗಿರ್ಬೋದು, ಇವತ್ತು ಕುಣಿಗಲ್ ರಂಗನಾಥ್ ಆಗಿರ್ಬೋದು, ಎಸ್ ಸಿ ಬಾಲಕೃಷ್ಣರವರಾಗಿರ್ಬೋದು, ಏನು ಅವರ ಬ ಬಣದಲ್ಲಿ ಗುರ್ಸ್ಕೊಂಡಿರೋಂಥ ಕೆಲವು ಶಾಸಕರು ಅದನ್ನು ಚಾಲ್ತಿಯಲ್ಲಿಟ್ಟರು, ಆ ಸಬ್ಜೆಕ್ಟ್ನ ಜೀವಂತವಾಗಿಟ್ಟರು. ಎರಡೂವರೆ ವರ್ಷ ಇವಾಗೇನು ನಿನ್ನೆ ಎರಡೂವರೆ ವರ್ಷ ಆಗಿದೆ ಗಟ್ಟಿಯಾಗಿ ಇವತ್ತು ಹೈಕಮಾಂಡ್ ನಾವು ಎತ್ತಿದಂತಲ್ಲ, ಕೆ ಎನ್ ರಾಜಣ್ಣ ಅಕ್ಟೋಬರ್ ಕ್ರಾಂತಿ ಅಂತ ಹೇಳಿ ಉಲ್ಲೇಖ ಮಾಡಿದ್ರು, ಪ್ರಸ್ತಾಪ ಮಾಡಿದ್ರು.
ಹೌದು ಹೌದು
ಮತ್ತು ಅವರು ಅದೇ ಅದಕ್ಕೆ ಹೆಚ್ಚಿನ ರೀತಿ ಧ್ವನಿಗೂಡಿಸಿದ್ರು ಆ ಪಕ್ಷದ ಶಾಸಕರು dk shivakumar ಅವರ ಪರವಾಗಿರೋಂಥವ್ರು. ಆ ವ್ಯತಿರಿಕ್ತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಣ ಇಲ್ಲ, ಆ ರೀತಿ ಏನಿಲ್ಲ, ಶಾಶ್ವತ ಅಂದರೆ ಐದು ವರ್ಷ ಸಂಪೂರ್ಣವಾಗಿ ಸಿ ಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅಂತ ಹೇಳಿ ಎಲ್ಲ ಅವರು ಅವ್ರ ಪರವಾಗೂ ಮಾತಾಡೋಂಥದ್ದಾಯಿತು. ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಚರ್ಚೆನೇ ಇಲ್ಲ ಅಂತ ಹೇಳಿದ್ರು. ಆದರೆ ಈಗ ಯಾವ ಪರಿಸ್ಥಿತಿಗೆ ತಲ್ ತಲುಪಿದೆ ನಿನ್ನೆ, ಈಗ ಈಗ ಆಗಿರೋಂಥ ಪರಿಸ್ಥಿತಿ ಜಗತ್ ಜಾಹೀರಾಗಿದೆ, ಎಲ್ಲರಿಗೂ ಅರ್ಥ ಆಗಿದೆ ಡೆಫಿನೆಟ್ಲಿ ಇಲ್ಲೇನೋ ನಡೆದಿದೆ, ಗಟ್ಟಿಯಾಗಿ ನಡೆದಿದೆ ಅಂತೇಳಿ.
ಹೌದು
ಅದನ್ನು ಆಶಾ ಆ ಪಕ್ಷದ ಶಾಸಕರೇ ಅದನ್ನು ಗಟ್ಟಿಯಾಗಿ ನೆಲೆಗೊಳಿಸಿದ್ದಾರೆ ಇಲ್ಲಿ. ಸೊ ಈ ನಿಟ್ಟಿನಲ್ಲಿ ಏನು ಅಧಿಕಾರ ನಿನ್ನೆ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಆಯಿತು.
ಹೌದು
ಇವತ್ತು ಈ ನಿಟ್ಟಿನಲ್ಲಿ ಇವತ್ತು ಹಲವಾರು ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೋಗಿ ಭೇಟಿ ಮಾಡ್ಕೊಂಡು ಬಂದಿರೋ ಸಂದರ್ಭದಲ್ಲಿ ಬಿಹಾರ ಚುನಾವಣೆ ಆಗಲಿ, ಆಮೇಲೆ ಚರ್ಚೆ ಮಾಡೋಣ ಅನ್ನೋದು ಒಂದು ಚರ್ಚೆ ಆಗಿತ್ತು ಅಂತಂದು ನಾವು ಕೇಳ್ಪಟ್ಟಿದ್ದೀವಿ. ಸೊ ಬಿಹಾರ ಚುನಾವಣೆ ಅದೇನಾದ್ರೂ ಒಂದು ರೀತಿ ರಿಸಲ್ಟ್ ಏನಿದೆ ಅವರಿಗೆ ಬ ಏನು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಪೂರಕವಾಗಿದ್ದಿದ್ರೆ ಒಂದಿಷ್ಟು ಹೈಕಮಾಂಡ್ ಬಲ ಆಗ್ತಾ ಇತ್ತು.
ಹ್ಮ್ ಹ್ಮ್ ಪರಾಮರ್ಶೆ. ಹ್ಮ್
ಬಟ್ ಈಗ ಹೈಕಮಾಂಡ್ ಮುಂಚೆನೂ ಬಲ ಇರಲಿಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಧ್ವನಿ ಎತ್ತೋದಕ್ಕಾದ್ರೂ ಒಂದಿಷ್ಟು ಕಮಾಂಡ್ ಮಾಡೋಕ್ಕಾದ್ರೂ ಒಂದು ಪರಿಸ್ಥಿತಿ ಉದ್ಭವ ಆಗ್ತಿತ್ತು. ಈಗ ಅದನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಈಗ ಇರೋದೇ ಎರಡು ಮೂರು ರಾಜ್ಯದಲ್ಲಿ.
ಹ್ಮ್
ಜೊತೆಯಲ್ಲಿ ಆಮೇಲೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಹೋದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಭೇಟಿ ಮಾಡಿದ್ದಾರೆ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭೇಟಿ ಮಾಡಿದ್ದಾರೆ. ಅವ್ರು ಹೋಗಿ ಕೇಳಿದಂಥದ್ದು ಸಚಿವ ಸಂಪುಟ ನಾನು ವಿಸ್ತರಣೆ ಮಾಡಬೇಕು ಅಥವಾ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಸಚಿವ ಸಂಪುಟ ಬದಲಾವಣೆ ಮಾಡಬೇಕು ಅಂತಂದರೆ ಅಂದರೆ ಇವರೇ ನಾನೇ ಮುಂದುವರಿತೀನಿ ಅಂತ ಹೇಳಿ indirectly is giving the message message ಕೊಡೋವಂಥ ಒಂದು ಪ್ರಯತ್ನ. ಈಗ ಯಾರ ಅಕಸ್ಮಾತ್ ಆ ರೀತಿ ಎರಡೂವರೆ ವರ್ಷ ಬದಲಾವಣೆ ಇವರು ಬ ಮುಖ್ಯ ಸಿದ್ರ DK shivakumar ಅವರೇನು ಬದಲಾವಣೆ ಆಗಿದ್ದಿದ್ರೆ ಅವರು ಹೊಸ ಒಂದು ಮಂತ್ರಿಮಂಡಲ ರಚನೆ ಮಾಡೋದಕ್ಕೆ ಅವರಿಗೆ ಅವಕಾಶ ಇರ್ತಾ ಇತ್ತು.
ಹ್ಮ್
ಅದಲ್ಲ, ಇವರು ಇಂಡೈರೆಕ್ಟ್ಲಿ ನಾನು I am going to continue ನಾನು ಕಂಟಿನ್ಯೂ ಮಾಡೋ ಅಂಥ ಎಲ್ಲ ಅವಕಾಶ ನನಗಿದೆ, ಜನ ಬೆಂಬಲ ನನಗಿದೆ ಅಂತೇಳಿ. ಆಮೇಲೆ ಮುಖ್ಯಮಂತ್ರಿಗಳು ಸಾಂವಿಧಾನಿಕವಾಗಿ ಆಯ್ಕೆ ಮಾಡೋಂಥದ್ದು ಯಾರು? ಇವತ್ತು ಮುಖ್ಯಮಂತ್ರಿಗಳು ನಂಬಿರೋದು ಯಾವುದೇ ಕಾರಣಕ್ಕೂ ಅಲ್ಲಿ ಇವರು ಹೈಕಮಾಂಡ್ ಏನು ರಾಹುಲ್ ಗಾಂಧಿ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ನಂಬಿಲ್ಲ. ಅವರು ನಂಬಿರೋ ಅಂಥದ್ದು ಇಲ್ಲಿರೋ ಅಂಥ ಶಾಸಕರನ್ನ.
ಹ್ಮ್ ಹ್ಮ್
ಇವತ್ತು ಇವತ್ತು ನಾವು ಹಂಗೆ ಪರಿಸ್ಥಿತಿ ಅವಲೋಕನ ಮಾಡಿದ್ರೆ ಕೇವಲ ಒಂದು ಹದಿನೆಂಟು ಇಪ್ಪತ್ತು ಜನ ಶಾಸಕರು ಮಾತ್ರ DK shivakumar ಅವ್ರ ಹತ್ರ ಗುರ್ಸ್ಕೊಂಡಿದ್ದಾರೆ, ಗಟ್ಟಿಯಾಗಿ ನಿಲ್ತಾರೆ ಅನ್ನೋದು ಒಂದು ವಾತಾವರಣ ಇದೆ.
ಹ್ಮ್
ಇವತ್ತು ಸಿದ್ದರಾಮಯ್ಯ ಅವರು ಇವತ್ತು ಒಂದು ಅಹಿಂದ ವರ್ಗದಿಂದ ಪ್ರತಿನಿಧಿಸ್ತಾರೆ, ಅವರಿಗೆ ಡೆಫಿನೆಟ್ಲಿ ಅವರು ಮಾಸ್ ಲೀಡರ್, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಮ್ ಹ್ಮ್
ಏನು ಕೆ ಎನ್ ರಾಜಣ್ಣ ಅದನ್ನು ಗಟ್ಟಿಯಾಗಿ ನಿನ್ನೆ ಹೇಳಿದ್ದಾರೆ, ಇವತ್ತು ಸಿದ್ದರಾಮಯ್ಯ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಇಲ್ಲ, ಬಿ ಎಸ್ ಯಡಿಯೂರಪ್ಪ ಇಲ್ಲ ಅಂತಂದ್ರೆ ಬಿ ಜೆ ಪಿ ಇಲ್ಲ, ಡಿ ಶಿವಕುಮಾರ್ ಮುಖ್ಯ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಇಲ್ಲ ಜೆ ಡಿ ಎಸ್ ಇಲ್ಲ ಅಂತೇಳಿ.
ಹ್ಮ್ ಹೌದು, ದೇವೇಗೌಡರಿಲ್ಲ ಅಂದ್ರೆ ಜೆ ಡಿ ಎಸ್ ಇಲ್ಲ.
ಇದು ವಾಸ್ತವಾಂಶ ನಾವು ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. ಇದು ಹೈಕಮಾಂಡಿಗೆ ಗೊತ್ತಿದೆ, ಇಲ್ಲಾಂದ್ರೆ ಯಾವಾಗಲೂ ಅವರು ಬೇರೆ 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 ರಾಜ್ಯದಲ್ಲಿ ನಿರ್ಧಾರ ತಗೊಂಡ್ರಲ್ಲ, ಆ ರೀತಿ ಅವರು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ತಗೊಳ್ತಿದ್ರು. ಸಿದ್ದರಾಮಯ್ಯ ಅವ್ರನ್ನ ಟಚ್ ಮಾಡಿದ್ರೆ, ಅಕಸ್ಮಾತ್ ಸ್ವಲ್ಪನಾದ್ರೂ ಶೇಕ್ ಮಾಡಿದ್ರೆ ಯಾವ್ಯಾವ ರೀತಿ ಇಲ್ಲಿ ಪರ್ಮ್ಯುಟೇಷನ್ ಅಂಡ್ ಕಾಂಬಿನೇಷನ್ ವ್ಯತ್ಯಾಸ ಆಗುತ್ತೆ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಈ ಒಂದು ರಾಜ್ಯನ ಉಳಿಸ್ಕೊಳ್ಳೋಂಥದ್ದು ಕಷ್ಟ ಆಗ್ಬೋದು ನನಗೆ ಗೊತ್ತಿರೋಂಥದ್ದು.
ಹ್ಮ್
ಒಂದು ನೋಡಿ ಮೇಡಮ್, ಅವರು ಅಹಿಂದ ವರ್ಗನ ಬರೀ ಭಾರಿ ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ.
ಹ್ಮ್
ಅಕಸ್ಮಾತ್ DK shivakumar ಏನಾದರೂ ಹೆಸರು ಹೈಕಮಾಂಡ್ ಮುನ್ನೆಲೆಗೆ ತಂದ್ರೆ ದಲಿತ ಮುಖ್ಯಮಂತ್ರಿಗಳ ಒಂದು ಪ್ರಸ್ತಾಪ ಭಾರಿ ಗಟ್ಟಿಯಾಗಿ ರಾಜ್ಯದಲ್ಲಿ ಎದ್ದೇಳುತ್ತೆ.
ಹ್ಮ್
ಇವತ್ತು ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ನಮಗೂ ಸೀನಿಯಾರಿಟಿ ಇದೆ ಸ್ವಾಮಿ ಅಂತೇಳಿ. ಇವತ್ತು ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ಸಹ ಕ್ಲೇಮ್ ಮಾಡ್ತಾರೆ. ಮತ್ತು ಲಿಂಗಾಯತರ ಟ್ರಂಪ್ ಕಾರ್ಡು ಇವತ್ತು ನಮ್ಮ ಇವರು ಎಂ ಬಿ ಪಾಟೀಲ್ರು ಗಟ್ಟಿ ಪ್ರತಿಪಾದನೆ ಮಾಡ್ತಾರೆ. ಸೊ ಈ ರೀತಿ ವಾತಾವರಣ ಇದೆ. ಆದರೆ DK shivakumar ಅವರು ಕೊನೆಗೀಗ ಯಾವ ಹಂತಕ್ಕೆ ಬಂದಿದ್ದಾರೆ ಅಂತಂದರೆ, ನನಗೆ ಪಕ್ಷನೇ ಎಲ್ಲ ಪಕ್ಷ, ನಾನು ಯಾವುದೇ ರೀತಿ ಜಾತಿ ರಾಜಕಾರಣ ಮಾಡಲ್ಲ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಅಂತಾನೆ ಇವತ್ತು ಒಕ್ಕಲಿಗರ ರಾಜಕಾರಣ ಮಾಡೋದಕ್ಕೆ ಮುನ್ನೆಲೆಗೆ ಬಂದಿದ್ದಾರೆ.
ಹೌದು
ಇವತ್ತು ಒಕ್ಕಲಿಗರ ಈ ಮೈಸೂರು ಭಾಗದಲ್ಲಿ ಇವತ್ತೇನಿದೆ, ಇವತ್ತು ನಾನು ಬ ನನ್ನ ಒಂದು ಗಟ್ಟಿ ಒಂದು ನಾಯಕತ್ವನ ಅದನ್ನು ನಿರೂಪಣೆ ಮಾಡೋದಕ್ಕೋಸ್ಕರ ಈ ಭಾಗದ ಕೆಲವು ಒಕ್ಕಲಿಗ ಶಾಸಕರನ್ನ ಇವರೇ ಕಳಿಸಿದಂಥ ವ್ಯವಸ್ಥೆ ಅದು. ನಿನ್ನೆ ಒಂದು ಟೀಮ್ ಹೋಗಿದೆ Chaluvarayaswamy ಅವರ ನೇತೃತ್ವದಲ್ಲಿ, ಇವತ್ತೊಂದು ಟೀಮ್ ಹೋಗ್ತಾ ಇದೆ.
ಹೌದು
ಇವತ್ತು ಎಚ್ ಸಿ ಬಾಲಕೃಷ್ಣ ಅವರಾಗಿರ್ಬೋದು, ನಾನು ನೀವೆಲ್ಲ ಹೆಸರು ಪ್ರಸ್ತಾಪ ಏನು ಮಾಡಿದ್ರೆ ನಿನ್ನೆ ಎಂಟು ಜನ ಒಂಬತ್ತು ಜನ ಹೋಗಿದ್ದಾರೆ, ಇವತ್ತೊಂದು ಒಂಬತ್ತು ಹತ್ತು ಜನ ಹೋಗೋಂಥ ಸಾಧ್ಯತೆ ಇದೆ.
ಒಂದ್ ಟೀಮ್ ಹೋಗುತ್ತೆ.
ಸೊ ಈ ರೀತಿ ಸಚಿವ ಸಂಪುಟ ನಾವು ಪುನರ್ರಚನೆ ಮಾಡೋದಕ್ಕೆ ಹೋಗ್ತೀವಿ, ಇವ್ರು ಯಾರು ಹೋಗೋದಕ್ಕೆ ಶಾಸಕರು?
ಹ್ಮ್
ಇವತ್ತು ಮುಖ್ಯಮಂತ್ರಿ ಆಯ್ಕೆ ಮಾಡಬೇಕು ಅನ್ನೋದು ಇಲ್ಲಿ ಸಿ ಎಲ್ ಪಿನಲ್ಲಿ ನಿರ್ಧಾರ ಆಗಬೇಕಿತ್ತು ಸಾಂವಿಧಾನಿಕವಾಗಿ, ಅದು ಮಾಡ್ತಾ ಇಲ್ಲ ಇವರು. ಇವರಿಗೆ ಅವ್ರ ಮೇಲೆ ಬಲ ಇಲ್ಲ. ಇವರು ಇವ್ರು ಯಾವಾಗಲೂ ಒಂದು ಮಾತೆ ಉಲ್ಲೇಖ ಮಾಡ್ತಾ ಇರ್ತಾರೆ, ಪ್ರಸ್ತಾಪ ಮಾಡ್ತಾ ಇರ್ತಾರೆ ಯಾರು DK shivakumar ಅವರು, ನಾನು ನಾನು ಮಾಡಿದಂಥ ಪ್ರಾರ್ಥನೆ ಅದು ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅಂತೇಳಿ ಪ್ರಾರ್ಥನೆ ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಾರೆ.
ಹ್ಮ್ ಹೌದು
ಯಾರು ಯಾರು ಅವ್ರಿಗೆ ದೇವರು? ಹೈಕಮಾಂಡು. ಇವತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಒಂದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಇವ್ರಿಗೆ ಇವ್ರು ಅವ್ರಿಗೆ ದೇವರು, ಇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಹ್ಮ್
ಇವ್ರು ಇವರು ಇವ್ರೇನು ಘೋಷಣೆ ಮಾಡಿದ್ರೆ ನಾನು ಆಗೋಗ್ಬಿಡ್ತೀನಿ ಅನ್ನೋ ಒಂದು ಅಚಲವಾದಂಥ ನಂಬಿಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಯಾರು ಇವರು ನಮ್ಮ DK shivakumar ಅವರು.
ಓಕೆ ಡಿ ಕೆ ಶಿವಕುಮಾರ್
ನಿನ್ನೆನೂ ಸಹ ಮೊನ್ನೆನೂ ಸಹ ಎಲ್ ಜಿ ಹಾವನೂರವರ ಏನು ಹಿಂದುಳಿದ ವರ್ಗದ ಒಂದು ವರದಿ ಅನುಷ್ಠಾನ ಆಗಿತ್ತು, ಅದಕ್ಕೆ ಒಂದು ನೆನಪಿನ ಒಂದು ಕಾರ್ಯಕ್ರಮ ಮೊನ್ನೆ ಮಾಡಿದಂಥ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಿದ್ದಾರೆ. ನಾನು ಕುರಿ ಮೇಯಿಸ್ತಿದ್ದಂಥ ಸಂದರ್ಭ ಹಲವಾರು ಬಾರಿ ಸದನದಲ್ಲೂ ಹೇಳಿದ್ದಾರೆ, ಕುರಿ ಮೇಯ್ಸ್ ಮೇಯಿಸ್ತಿದ್ದವನು ನಿನಗೆ ಎಲ್ಲಿ ಬಡ್ಜೆಟ್ ಮಂಡನೆ ಮಾಡೋದಕ್ಕಾಗತ್ತೆ ಅಂತೇಳಿ ನನ್ನನ್ನು ಅಪಹಾಸ್ಯ ಮಾಡಿದರು. ಆದರೆ ಯಶಸ್ವಿ ಹದಿನಾರು ಬಡ್ಜೆಟ್ ನಾನು ಬ ಮಂಡನೆ ಮಾಡಿದ್ದೀನಿ, ಈಗ ಹದಿನೇಳನೇದು ಸಹ ನಾನು ಗಟ್ಟಿಯಾಗಿ ನಾನು ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಮಾಡಿದ್ದೀನಿ.
ಮತ್ತು ಜೊತೆಯಲ್ಲಿ ಏನು ಈಗ ಅಧಿಕಾರ ಬದಲಾವಣೆ ಆಗುತ್ತೆ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ತುಂಬ ಈ ಸಂದರ್ಭದಲ್ಲಿ ಕಷ್ಟ ಸಾಧ್ಯ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ
ಯಾಕಂದರೆ ಆ ಒಂದು ಗಟ್ಟಿತನ ಹೈಕಮಾಂಡ್ ಕಾಂಗ್ರೆಸ್ ಗಟ್ಟಿತನ ಉಳಿಸ್ಕೊಂಡಿಲ್ಲ. ಆ ನಿಟ್ಟಿನಲ್ಲಿ ಇವರು ಮಾಡ್ತಿರೋಂಥದ್ದು ಈ ಏನಿದೆ ಕಳೆದ ಒಂದೂವರೆ ವರ್ಷದಿಂದ ಮೇಡಮ್ ಗಮನಿಸಿ, ಫಸ್ಟು ಒಂದು ವರ್ಷ ಹನಿಮೂನ್ ಪೀರಿಯಡ್ ಅವು ಇವು ಅಂತ ಅಂದ್ಕೊಂಡು ಇವರು ಸರ್ಕಾರ ಸಚಿವ ಸಂಪುಟದಲ್ಲಿ ಒಂದು ಅವರಲ್ಲೇ ಸಾಮ್ಯತೆ ಇರಲಿಲ್ಲ.
ಹ್ಮ್ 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 okay okay sir
ಅದಾದಮೇಲೆ ಅದನ್ನು ಜನ ಇವ್ರು ಏನೋ ಭಾರಿ ದೊಡ್ಡ ಮಟ್ಟಕ್ಕೆ ವಿಶ್ವಾಸ ಮೂಡಿಸಿದ್ರು. ಇವತ್ತು ಆಗ್ತಿರೋ ಅಂಥದ್ದು ಭಾರಿ ಅನ್ಯಾಯ ಆಗ್ತದೆ ಜನಸಾಮಾನ್ಯರಿಗೆ.
okay sir ಮತ್ತಷ್ಟು ಮಾತನಾಡೋಣ ಸರ್. ಓಕೆ, ಮತ್ತಷ್ಟು ಮಾತನಾಡಿ.
ಡೆಫಿನೆಟ್ಲಿ.